Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ನಮ್ಮ ಮನೆಯವ್ರಿಗೂ ಆಫೀಸ್ ರಜಾ ಇತ್ತು. ಯಾವುದೋ ಒಂದು ಎಮರ್ಜೆನ್ಸಿ ಕೆಲಸದಿಂದ ಅವರಿಗೆ ಆಫೀಸ್ ರಜಾ ಕೊಟ್ಟಿದ್ದಾರೆ. ಸೊ ಅವರು ಕೂಡ ನನ್ನ ಜೊತೆಲಿದ್ದಾರೆ. ಅವರಿಗೆ ಕನ್ನಡ ಕ್ಲಿಯರಾಗಿ ಬರಲ್ಲ ಫ್ರೆಂಡ್ಸ್, ಯಾರು ಏನು ಅಂದ್ಕೊಂಡ್ಬೇಡಿ ಅವ್ರ ಮಾತಿಗೆ. ಸೊ ಅವರು ನಿಮ್ಮ ಜೊತೆಲಿ ಮಾತಾಡ್ತಾರೆ, ಮಾತಾಡ್ರಿ.
ನಮಸ್ಕಾರ. ನಾನಿವತ್ತು ಆಫೀಸಲ್ಲಿ ರಜೆ ಇತ್ತು. ನಾನು ಸುಮಾರು ದಿವಸ ಆಯಿತು ವಿಡಿಯೋಗೆ ಬರ್ತೀನಿ ಬರ್ತೀನಿ ಅಂತ, ಬರೋಕೆ ಆಗಿಲ್ಲ. ಇವತ್ತು ಬಂದಿದ್ದೀನಿ. ಮತ್ತು ಏನು ಹೇಳಬೇಕು ಗೊತ್ತಿಲ್ಲ. ತುಂಬ ಹೆಲ್ತ್ ಇದು ಹೆಲ್ತು ಚೆನ್ನಾಗಿಲ್ಲ. ಅದಕ್ಕೆ ನಾನು ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಯಾವುದು ವಿಡಿಯೋ ಬರೋಕ್ಕಾಗಿಲ್ಲ ಅಷ್ಟೆ.
ನಮ್ಮ ಮನೆಯವ್ರಿಗೆ ಆಫೀಸಿಂದ ಕಾಲ್ ಬಂತು, ಸೊ ಅವ್ರು ಮಾತಾಡ್ಕೊಂಡು ಬರ್ತಾರೆ. ಮತ್ತೆ ನಾನವತ್ತು ವಿಡಿಯೋದಲ್ಲಿ ಹೇಳಿದೆ ಕರೆಂಟ್ ಟ್ರೀಟ್ಮೆಂಟಿಗೆ ಇಷ್ಟೆಲ್ಲ ಹಣ ಬೇಕಿತ್ತು ಅಂತ ಹೇಳಿ. ಲಾಸ್ಟಿಗೆ ಲಾಸ್ಟ್ ಒಂದು ಕರೆಂಟ್ ಟ್ರೀಟ್ಮೆಂಟಿಗೆ ನಮ್ಮ ಹತ್ರ ಹಣನೇ ಇರಲಿಲ್ಲ. ಹಣ ಇರಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸಂಜೆ ಜಾನ್ಸಲ್ಲಿ ಪಾರ್ಕ್ ಥರ ಇದೆ, ಆ ಪಾರ್ಕಲ್ಲಿ ಕೂತ್ಕೊಂಡು ನಾನು ನಮ್ಮ ಯಜಮಾನ್ರು ಯೋಚನೆ ಮಾಡ್ತಾ ಇದ್ವಿ. ಇನ್ನೂ ನಮ್ಗೆ ಆರು ಸಾವಿರ ಬೇಕಿತ್ತು. ನನಗೆ ಟೈಮ್ ಇರೋದು ಎರಡೂವರೆಗೆ ಕರೆಂಟ್ ಕೊಡ್ತಾಯಿದ್ರು. ಅಷ್ಟರೊಳಗೆ ನಾವು ದುಡ್ಡು ಅಡ್ಜಸ್ಟ್ ಮಾಡಬೇಕಿತ್ತು. ನನ್ನ ಹತ್ರ ಏನೂ ಇರಲಿಲ್ಲ ಫ್ರೆಂಡ್ಸ್. ಸತ್ಯವಾಗ್ಲೂ ಹೇಳಬೇಕಂದ್ರೆ ಬೇಜಾರು ಮಾಡ್ಕೋಬೇಡಿ ಯಾರು ಈ ಥರ ಎಲ್ಲ ಹೇಳ್ತಾ ಇದ್ದಾಳೆ ಅಂತ ಹೇಳಿ. ತಾಳಿ ಕೂಡ ಅಂಗಡಿಯಲ್ಲಿ ಇಟ್ಟಾಗ ಅದು ಒಂದು ಹದಿಮೂರು ಸಾವಿರ ಸಿಕ್ಕಿತ್ತು. ಹದಿಮೂರು ಸಾವಿರದಲ್ಲಿ ನನ್ನ ಹತ್ರ ಏನು ಒಡವೆ ಇರಲಿಲ್ಲ. ಒಂದು ತಾಳಿ, ಎರಡು ಗುಂಡು, ಅದೆರಡು ನಾವು ಅಂಗಡಿಯಲ್ಲಿ ಕೊಟ್ಟಾಗ ಅದನ್ನು ಇಟ್ಟಿದ್ದಿದ್ರೆ ನಾವು ಒಂದು ಆರು ಸಾವಿರ ಏಳು ಸಾವಿರ ಸಿಕ್ಕಿತ್ತು ಸಿಗ್ತಾಯಿತ್ತು. ಸೊ ಅದನ್ನು ನಾವು ಮಾರಿದರೆ ಹದಿಮೂರು ಸಾವಿರ ಸಿಗ್ತಾಯಿತ್ತು. ಇನ್ನೇನು ಮಾಡೋದು, ಮತ್ತೆ ನಾವು ನೆಕ್ಸ್ಟ್ ವಾರ ಇಲ್ಲಿಂದ ದುಡ್ಡು ತರೋದು. ಸೊ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಅದು ಹನ್ನೊಂದು ಸಾವಿರ ಹದಿಮೂರು ಸಾವಿರಕ್ಕೆ ಅದನ್ನು ಅವತ್ತು ಮಾರಿದ್ವಿ. ಮಾರಿಬಿಟ್ಟು ಅವತ್ತೊಂದು ಒಂದು ಟ್ರೀಟ್ಮೆಂಟಿಗೆ ಮಿಕ್ಕಿ ಆಗಿ ಮತ್ತೆ ಮಿಕ್ಕಿತ್ತು ಹಣ. ಆ ಹಣಕ್ಕೆ ಇನ್ನೊಂದು ಸ್ವಲ್ಪ ಹಣ ಅಡ್ಜಸ್ಟ್ ಮಾಡಬೇಕಿತ್ತು. ನನ್ನನ್ನು ಎಲ್ಲ ಟೈಮಲ್ಲೂ ದೇವರು ನನ್ನನ್ನು ಸೇವ್ ಮಾಡಿದ್ದಾರೆ. ಅವತ್ತು ಕೂಡ ನನ್ನ ಜೊತೆಯಲ್ಲೇ ಒಬ್ಬರು ಮಲಯಾಳೀಸು, ಕೇರಳ ಪೊಲೀಸ್ ಅವರು, ಅವರು ಕೂಡ ನನ್ನ ಜೊತೆಲೇ ಅವ್ರ ಮಿಸ್ಸಸ್ಸಿಗೆ ಕರೆಂಟ್ treatment ಮಾಡ್ಸೋಕ್ಕೆ ಬಂದಿದ್ದರು. ಅವರು ಕೂಡ ಆ ಪಾರ್ಕಲ್ಲಿ ಅವ್ರ ಹೆಂಡ್ತಿನ ಕೂರಿಸ್ಕೊಂಡಿದ್ರು.
ಆವಾಗ ನಾನು ಕೇಳಿದ್ರು, ನಿಮ್ಮ ಇಂಗ್ಲೀಷಲ್ಲೇ ಕೇಳಿದರು, ನಿಮ್ಮದು ಕರೆಂಟ್ ಆಯಿತಾ ಇವತ್ತು ಅಂತ ಕೇಳಿದ್ರು. ಇಲ್ಲ ಸರ್ ಅಂತ ಹೇಳಿದೆ. ಎಷ್ಟು ಗಂಟೆಗೆ ಅಂತ ಹೇಳಿದ್ರು. ನಾನು ಹೇಳಿದೆ ಎರಡು ನಲ್ವತ್ತಕ್ಕಿದೆ ನಮ್ಮದು ಅಂತ ಹೇಳಿದೆ. ಟೈಮ್ ಆಗ್ತಾ ಬಂತಲ್ವ, ಹೋಗಬೇಕಲ್ವ ಅಲ್ಲಿ ಅಂತ ಹೇಳಿದ್ರು. ಆವಾಗ ನನಗೆ ಹೇಳಿದೆ ನಾನು, ಇಲ್ಲ ನನಗೆ ನಾಲ್ಕು ಸಾವಿರ ರೂಪಾಯಿ ಸಾಲ್ಟೇಜ್ ಇದೆ ಅಂತ ಹೇಳಿದೆ. ಅವರು ಎಲ್ಲೂ ನನಗೆ ಅಡ್ಜಸ್ಟ್ ಆಗ್ತಾಯಿಲ್ಲ ಅಂತ ನಾವು ಹೇಳ್ಕೊಂಡಾಗ, ಈ ಥರ ಎಲ್ಲ ನಮಗೆ ಪ್ರಾಬ್ಲಮ್ಮು ಅಂತ ಎಲ್ಲ ಹೇಳ್ಕೊಂಡಾಗ ಪಾಪ ಅವರು ಹಿಂದೆ ಮುಂದೆ ಏನೇ ಯೋಚನೆ ಮಾಡ್ದೇ ನಾಲ್ಕು ಸಾವಿರ ರೂಪಾಯಿ ನನಗೆ ಕೊಟ್ಟರು. ಅವ್ರು ಎಲ್ಲೇ ಇರಲಿ, ಅವ್ರ ಫ್ಯಾಮಿಲಿ ಕೂಡ ದೇವ್ರು ಚೆನ್ನಾಗಿಟ್ಟಿರಲಿ ಅವ್ರನ್ನ. ಇವತ್ತು ನಾನು ಅವ್ರನ್ನ ಫೇಸ್ಬುಕ್ಕಲ್ಲಿ ನೋಡ್ತೀನಿ. ನಿಜವಾಗ್ಲೂ ದೇವರು ಯಾವ ರೂಪದಲ್ಲಾದರೂ ಬರ್ತಾರೆ ಅನ್ನೋದಕ್ಕಿದೆ ಒಂದು ಸಾಕ್ಷಿ. ಅವರು ಕೂಡ ನನಗೆ ನಾಲ್ಕು ಸಾವಿರ ರೂಪಾಯಿ ಹೆಲ್ಪ್ ಮಾಡಿದ್ರು ಅವತ್ತು. ಆಮೇಲೆ ಇನ್ನೊಬ್ಬರು ಅಷ್ಟೇ, ಮೈಸೂರಿನವರವರು. ಅವರು ಯಾರು ಏನು ಅಂತಲೂ ಗೊತ್ತಿಲ್ಲ ನಮಗೆ. ನಮ್ಮ ಮನೆಯವ್ರಿಗೆ ಹಾಸ್ಪಿಟ್ಲಲ್ಲೇ ಪರಿಚಯ ಆದವರು. ಅವರು ನೋಡಿ ನನ್ನ ಕರೆಂಟು ಆಮೇಲೆ ಅದಾದ ಮೇಲೆ ಎಷ್ಟು ಕರೆಂಟು ಇನ್ನು ಬ್ಯಾಲೆನ್ಸ್ ಇತ್ತು ನನಗೆ, ಐದು ಐದು ವಾರ, ನಾವೊಂದು ಎರಡು ವಾರ ಮೂರು ವಾರ ನಾವು ಮಾಡಿಸ್ಕೊಂಡಿದ್ವಿ. ಇನ್ನು ಅದಾದ ಮೇಲೆ ನಮಗೆ ಎಷ್ಟು ಅಮೌಂಟ್ ಬೇಕು ಅಂದರೆ ಅದು ವಾರಕ್ಕೆ ಹನ್ನೊಂದು ಸಾವಿರ ಬೇಕು ನಮಗೆ. ಅವರು ನನಗೆ ವಾರಕ್ಕೆ ಸೋಮವಾರ ಅಂದರೆ ಭಾನುವಾರ ಸಾಯಂಕಾಲನೇ ನನಗೆ ಹದಿನೈದು ಸಾವಿರ ರೂಪಾಯಿ ಸೆಂಡ್ ಮಾಡ್ತಾಯಿದ್ರು. ಅವರು ಕೂಡ ನಮಗೆ ಇವಾಗ ತುಂಬಾ ಏನು ಹೇಳ್ತಾರೆ, ತುಂಬ ಸಹಾಯ ಮಾಡಿದ್ದಾರೆ ಅವರು ಕೂಡ. ಅವರೂ ಕೂಡ ಎಲ್ಲೇ ಇರಲಿ, ಅವರು ಕೂಡ ಚೆನ್ನಾಗಿರಲಿ. ಅವರು ಕೂಡ ಮೈಸೂರಿನವರು. ಅವರು ನನಗೆ ಕರೆಂಟು ಮಾಡಿಸಿದ್ರು ಅವರೂ. ಆದರೆ ಎಲ್ಲದಕ್ಕೂ ಏನು ಹೇಳ್ತಾರೆ, ಎಲ್ಲ ಕಡೆಯಿಂದನೂ ನಾವು ನಾನು ಸೇವ್ ಆಗ್ತಾನೆ ಬಂದಿದ್ದೀನಿ. ಯಾರೆಲ್ಲ ಯಾರಾದ್ರೂ ಒಬ್ಬರು ಹೆಲ್ಪ್ ಮಾಡ್ತಾನೆ ಇದ್ದರು ನನಗೆ. ಯಾರನ್ನೂ ನನಗೆ ಈ ಕೇಳಿದಾಗ ಇಲ್ಲ ಅಂತ ಹೇಳಿಲ್ಲ, ಎಲ್ಲರೂ ನನಗೆ ಹೆಲ್ಪ್ ಮಾಡಿದ್ದಾರೆ. ಸ್ವಲ್ಪ ಮನಸ್ಸಿಗೆ ಬೇಜಾರು ಅನ್ನೋದು ಬಿಟ್ಟರೆ ಟ್ರೀಟ್ಮೆಂಟಿಗೆ ನನಗೆ ಯಾವುದೇ ಒಂದು ಕಷ್ಟ ಆಗಿಲ್ಲ. ಮನ್ ನನ್ನ ಹತ್ರ ದುಡ್ಡಿಲ್ಲ ಅಂದ್ರೂ ಬೇರೆಯವ್ರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮವರೇ ನಮಗೆ ಆಗಲ್ಲ, ನಮ್ಮವರು ಖಂಡಿತವಾಗ್ಲೂ ನಮ್ಮವರೇ ನಮ್ಮ ನನಗೆ ಕಾಯಿಲೆ ಬಿದ್ದ ಮೇಲೆ ನನಗೆ ಒಂದು ಫಂಕ್ಷನ್ನಿಗಾಗಲಿ, ನಮ್ಮಮ್ಮ ಮನೆ ಕಡೆಯಲ್ಲಿ ಫಂಕ್ಷನ್ಗೆ ಯಾವುದಕ್ಕೂ ನನ್ನನ್ನು ಕರಿತಾನೆ ಇರಲಿಲ್ಲ. ಕರೆಯೋದಂದರೆ ಹೆಂಗೆ ಅಂದರೆ, ಒಂದು ಸರಿ ಫ್ರೆಂಡ್ಸ್ ಕರೆಂಟ್ ಕೊಡ್ಸ್ಕೊಂಡು ಬಂದು ನಾನು ಮನೇಲಿದ್ನಲ್ವ, ಇದು ಫುಲ್ ಓಪನ್ ಆಗಿತ್ತು ನನಗೆ, ಗಾಯ ಆಗಿಬಿಟ್ಟು ಅದು ಓಪನ್ ಆಗಿದ್ದು.
ನನಗೆ ನಮ್ಮ ಮನೆ ನಮ್ಮಮ್ಮನ ಊರಿಗೆ ಹೋಗಬೇಕು ಅನ್ನೋ ತುಂಬ ಒಂಥರ ಅನ್ನಿಸ್ತಾ ಇತ್ತು, ಊರಿಗೆ ಹೋಗಬೇಕು ನಾನು ಅಂತ ಹೇಳಿ. ಆವಾಗ ಏನಾಗ್ತಾಯಿತ್ತು, ಊರಿಗೆ ಹೋಗಬೇಕು ಅನ್ನಿಸ್ತಾಯಿತ್ತು ನನಗೆ, ಎಲ್ಲರನ್ನೂ ನೋಡಬೇಕು ಅನ್ನಿಸ್ತಾಯಿತ್ತು. ಅದೊಂಥರ ನನಗೆ ಫೀಲ್ ಆಗ್ತಾಯಿತ್ತು, ಅಯ್ಯೋ ಎಲ್ಲಿ ಸತ್ತೋಗ್ಬಿಡ್ತೀನೋ ಏನೋ ಆ ಥರ ಒಂಥರ ಫೀಲ್ ಆಗ್ತಾಯಿತ್ತು. ಯಾಕಂದರೆ ಕೆಲವು ಒಂದೊಂದು ಒಬ್ರೊಬ್ರು ಹೇಳ್ತಾಯಿದ್ರು, treatment ಆಗೋಕ್ಕಿಂತ ಮೊದಲು ಹಾಗಾಗತ್ತೆ ಹಿಂಗಾಗತ್ತೆ, ಜಾಸ್ತಿ treatment ಎಲ್ಲ ತಗೊಳಕ್ಕಾಗಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರಲ್ವ. ಸೊ ನನಗೆ ಅನ್ನಿಸ್ತಾ ಇತ್ತು ಊರಿಗೆ ಹೋಗಬೇಕು ಅಂತ ಹೇಳಿ. ಆವಾಗ ನನ್ನ ಊರಿಗೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಬಸ್ಸಲ್ಲೆಲ್ಲ ಹೋಗ್ಲಿಕ್ಕಾಗಲ್ಲ, ಟ್ರೈನಲ್ಲಿ ಹೋಗ್ಲಿಕ್ಕಾಗಲ್ಲ. ಆವಾಗ ಇದು ಓಪನ್ ಆಗಿಬಿಟ್ಟಿತ್ತು. ಇಷ್ಟು ಓಪನ್ ಆದಾಗ ನಮ್ಮ ತಮ್ಮನ ಫ್ಯಾಮಿಲಿಯಲ್ಲಿ ಅವ್ರ ಮದುವೆ ಆಗಿದೆ. ಅವ್ರ ಫ್ಯಾಮಿಲಿಯಲ್ಲಿ ಅವ್ರ ಮಗಳಿಗೆ ಕೂದಲು ತಗ್ಸೋದೆಲ್ಲ ಫಂಕ್ಷನ್ ಮಾಡ್ತಾರಲ್ಲ, ಅದಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಅವರು ನನ್ನನ್ನು ಮೆಜೆಸ್ಟಿಕ್ಕಿಗೆ ಕರೀತಾರೆ. ನಾವು ಪೀಣ್ಯದಿಂದ ನಾನು ಒಬ್ಬಳೇ ಮೆಜೆಸ್ಟಿಕ್ಕಿಗೆ ಹೋಗ್ಲಿಕ್ಕಾಗತ್ತಾ ಆ ಒಂದು ಸಿಚುವೇಶನಲ್ಲಿ? ಅವ್ರ ಹತ್ರ ಕಾರಿದೆ, ಎಲ್ಲ ಇದೆ, ಏನು ಒಂದು ಎರಡು ನಿಮಿಷ ಹೋಗಲಿ, ಒಂದು ಹತ್ತು ನಿಮಿಷ ಮೆಜೆಸ್ಟಿಕ್ಕಿಂದ ಯಶವಂತಪುರ, ಹಾಂ ಯಶವಂತಪುರ ಬಂದಮೇಲೆ ನನಗೆ ಕಾಲ್ ಮಾಡಿದರು, ಯಶವಂತಪುರ ಬಸ್ ಸ್ಟಾಪಿಗೆ ಬಾ ಅಂತ ಹೇಳಿ. ಸೊ ಆ ಒಂದು ಸಿಚುವೇಶನ್ನಲ್ಲಿ ನಾನು ಹೋಗ್ಲಿಕ್ಕಾಗತ್ತಾ? ಸೊ ಹೋಗಿಲ್ಲ ನಾನು. ಆಮೇಲೆ ಅಲ್ಲಿ ಬಂದು ಯಾರೆಲ್ಲ ಗೆಸ್ಟೆಲ್ಲ ಬರ್ತಾರೆ, ಅವರೆಲ್ಲ ಸುಮ್ಮನೆ ಕೇಳ್ತಾರೆ, ಏನಾದರೂ ಹೇಳ್ತಾರೆ, ಅವರಿಗೆ ಒಂಥರ ಮುಜುಗರ ಆಗ್ತಾಯಿತ್ತು. ಅಂದರೆ ಕಾಯಿಲೆ ಮನುಷ್ಯನೇ ಮಾಡ್ಕೊತಾನೆ, ಹೇಳ್ಕೊಳಕ್ಕೆ ಇಂಥ ಕಾಯಿಲೆ ಬಂದಿದೆ ಅಂತ ಹೇಳ್ಕೊಳಕ್ಕೆ ಅವ್ರಿಗೆ ನಾಚಿಕೆ ಆಗುತ್ತೆ. ಈ ಥರ ಎಲ್ಲ ಒಂಥರ ಚಿತ್ರಹಿಂಸೆ ಆಗಿಬಿಟ್ಟಿದೆ ನನಗೆ. ಎಲ್ಲ ದುಡ್ಡಿಂದೇನು ನನಗೆ ಕಷ್ಟ ಆಗಿಲ್ಲ, ದುಡ್ಡಿಂದು ಆ ಥರ ಏನು ಕಷ್ಟ ಆಗಿಲ್ಲ. ಬಟ್ ಮನಸ್ಸಿಗೆ ತುಂಬಾ ಬೇಜಾರಾಗಿದ್ದು ಅಂದ್ಬಿಟ್ರೆ ದುಡ್ಡಿನ ಹಣಕಾಸಿನಲ್ಲೇನು ನಮಗೆ ತೊಂದರೆ ಆಗಿಲ್ಲ. ಕಷ್ಟ ಯಾರು ಕೇಳಿದ್ರೂ ನಮಗೆ ಇಲ್ಲ ಅಂತ ಹೇಳಿಲ್ಲ. ಇಷ್ಟೊಂದು ಕಷ್ಟ ಆಗಿತ್ತು ಅಂತ ಹೇಳಿದ್ರೆ ಕೆಲಸನೂ ಕರೆಕ್ಟಾಗಿ ಇವರಿಗೆ ಸಿಗ್ತಾ ಇರಲಿಲ್ಲ. ಅಲ್ಲಿ ಹೋದ್ಮೇಲೆ, ನಾವು ಪೀಣ್ಯ ಹೋದ್ಮೇಲೆ ಕೆಲಸನೂ ನಮಗೆ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ. ಕೆಲಸ ಸಿಗ್ತಾಯಿತ್ತು, ತುಂಬ ದೂರ ದೂರ ನಡ್ಕೊಂಡು ಹೋಗ್ಬೇಕಿತ್ತು.
ತುಂಬ ದೂರ ಅಂದರೆ ತುಂಬ ದೂರ. ಮನೆ ಒನ್ ಅವರ್ ನಡ್ಕೊಂಡು ನಡ್ಕೊಂಡು ಹೋಗ್ಬೇಕು. ಒನ್ ಅವರ್ ಎರಡು ಅವರ್ ನಡ್ಕೊಂಡು ಹೋಗಿ
ಹ್ಞೂ ಒನ್ ಅವರ್ ಎರಡು ಅವರ್ ನಡ್ಕೊಂಡು ಹೋಗ್ಬೇಕಿತ್ತು. ಆಮೇಲೆ ಮನೆಗೆ ಬರೋದು ಅಷ್ಟೊತ್ತಾಗ್ತಾಯಿತ್ತು ನಮಗೆ.
ಹತ್ತು ಗಂಟೆ ಹತ್ತು ಗಂಟೆ.
ಯಾರಾದರೂ ಕೇಳಿದರೆ ಪಾಪ ಇಲ್ಲ ಅಂತ ಇರಲಿಲ್ಲ. ನಮಗೆ ಸುಮಾರು ಮನೆ ಬಾಡಿಗೆ ಕೂಡ ಎರಡು ಮೂರು ತಿಂಗಳು ಕಟ್ಟಿದರು, ಹೆಲ್ಪ್ ಮಾಡಿದರು ಬಾಡಿಗೆ ಕಟ್ಟಿಕ್ಕೂ. ತುಂಬ ಕಷ್ಟ ಅನುಭವಿಸಿದ್ವಿ. ಅದಕ್ಕೇ ಎಲ್ಲರಿಗೂ ಹೇಳೋದಿಷ್ಟೇ, ಒಂದು ಚಿಕ್ಕ ಪುಟ್ಟ ಏನಾದರೂ ಪ್ರಾಬ್ಲಮ್ ಆದಾಗ ತಕ್ಷಣ ಹೋಗಿ ಅದನ್ನು ಚೆಕಪ್ ಮಾಡ್ಕೊಳ್ಳಿ. ತುಂಬ ಓವರ್ ಆದಾಗ ನೀವು ಲಕ್ಷಾಂತರ ರೂಪಾಯಿ ಸಂಪಾದನೆ ಏನು ಹೇಳ್ತಾರೆ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಚಿಕ್ಕ ಪುಟ್ಟ ಪ್ರಾಬ್ಲಮ್ ಬಂದಾಗಲೇ ಅದನ್ನು ತೋರಿಸ್ಕೊಳ್ಳಿ. ನಮ್ಮ ಥರ ಸಫರ್ ಯಾರೂ ಮಾಡಬೇಡಿ.
ಬ ಎಷ್ಟು ನಾನು ಹೇಳ್ಬೋದು, ಬಡವ್ರಿಗೂ ಈ ಥರ ಪೇಷಂಟ್ ಕೊಡಬಾರ್ದು. ಮನೆ ಕ್ಯಾನ್ಸರ್ ಯಾವುದು ಬಡವರು ಆಗಬಾರ್ದು. ದೇವ್ರದ ಇದು ಪ್ರಾರ್ಥನೆ ನಂದು ಇದು. ತುಂಬ.
ಅಲ್ಲೇನು ಹೇಳ್ತಾರೆ ಅಂದರೆ, ಬಡವ್ರಿಗೆ ಕಾಯಿಲೆ ಬರಬಾರ್ದು ಅಂತ ಹೇಳ್ತಾರೆ. ದೇವರು ಬಡವರು ಶ್ರೀಮಂತು ಅಂತ ನೋಡಲ್ಲ, ಎಲ್ಲರಿಗೂ ಕಾಯಿಲೆ ಕೊಡ್ತಾರೆ. ಆದರೆ ದುಡ್ಡಿಂದು ದುಡ್ಡಿಂದೇ ಒಂದು ಇವಾಗ ಎಲ್ಲರೂ ಹೇಳ್ತಾರಲ್ವಾ, treatment ಇದೆ, ಕಾಯಿಲೆ ವಾಸಿ ಆಗುತ್ತೆ, treatment ಇದೆ, treatment ಮಾಡಿದ್ರೆ ಇವಾಗೆಲ್ಲ ಸರಿ ಹೋಗುತ್ತೆ ಅಂತ ಹೇಳಿ. ಖಂಡಿತ treatment ಇದೆ, treatment ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಆದರೆ ಅಷ್ಟೊಂದು ಅಮೌಂಟ್ ಬೇಕಲ್ವಾ, ಲಕ್ಷಾಂತರ ರೂಪಾಯಿ, ಒಂದೆರಡು ರೂಪಾಯಿ ಅಲ್ಲ. ನನಗಿಂತ ಇನ್ನೂ ಬಡವರು ಅವ್ರು ಹೇಗೆ ಅದನ್ನೆಲ್ಲ ಸಹಿಸ್ಕೊತಾರೆ, ಕಣ್ಣಾರೆ ಅದನ್ನೆಲ್ಲ ನೋಡಿಬಿಟ್ಟಿದ್ದೀನಿ ನಾನು. ಒಂದು ದಿವಸ ಅಂತೂ ಫ್ರೆಂಡ್ಸ್, ಮನೇಲಿ ಗ್ಯಾಸ್ ಖಾಲಿಯಾಗಿತ್ತು ಗ್ಯಾಸ್ ಖಾಲಿಯಾಗಿತ್ತು ಗ್ಯಾಸ್ ಖಾಲಿ ಹೋಗಿ ಆಯ್ತಾ ನಾವು ಅಷ್ಟೇ ಗ್ಯಾಸ್ ಖಾಲಿ ಆಗಿತ್ತು.
ಹ್ಞೂ.
ನಾವಲ್ಲೊಂದು ಬೇಕ್ರಿಯಲ್ಲಿ ಹಾಲು ಮತ್ತು ಬ್ರೆಡ್ಡು ತಗೊತಾ ಇದ್ವಿ. ಹಾಲು ಬ್ರೆಡ್ಡು ತಗೊತಾ ಇದ್ವಿ. ಬೆಳಗ್ಗೆ ಇವರೇನು ಅಂದ್ಕೊಂಡಿದ್ದಾರೆ, ಹಾಲು ಬ್ರೆಡ್ಡು ಕೊಟ್ಟು ಹೋಗ್ತೀನಿ ಅಂದ್ಕೊಂಡಿದ್ದಾರೆ. ಬಟ್ ಅವತ್ತು ದುಡ್ಡು ಕೂಡ ಇರಲಿಲ್ಲ. ಇವರೇನು ಮಾಡಿದ್ದಾರೆ, ಗ್ಯಾಸ್ ಬೇರೆ ಇಲ್ಲ, ಹಾಲು ಬ್ರೆಡ್ಡೂ ಇವ್ರು ಕೊಟ್ಟು ಹೋಗಿ ಕೊಟ್ಟು ಹೋಗೇ ಇಲ್ಲ, ಹಾಗೆ ಹೋಗ್ಬಿಟ್ಟಿದ್ದಾರೆ ಇವ್ರ ಕಂಪ್ನಿಗೆ. ನಾನೀಗ ಹನ್ನೆರಡು ಗಂಟೆ ಆಯಿತು, ಒಂದು ಗಂಟೆ ಆಯಿತು, ಫೋನ್ ಬೇರೆ ಇಲ್ಲ. ಯಾರಿಗೆ ಫೋನ್ ಮಾಡೋಣ, ಯಾರ ಹತ್ರ ಏನು ಹೇಳೋಣ? ನನ್ನ ಹತ್ರನೂ ಆ ಫೋನ್ ಚಿಕ್ಕ ಫೋನ್ ಇತ್ತು, ಆ ಫೋನಲ್ಲಿ ಕರೆನ್ಸಿ ಬೇರೆ ಇರಲಿಲ್ಲ. ಒಂದು ಮೆಸೇಜ್ ಮಾಡೋಣ ಅಂದ್ರೂ ಅವಾಗ ಇರಲಿಲ್ಲ ನನ್ನ ಹತ್ರ. ನಾನು ಎರಡು ಗಂಟೆ ತನಕ ನೋಡಿದೆ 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 ಮೂರು ಗಂಟೆ ಆಯಿತು. ಹೊಟ್ಟೆ ಎಷ್ಟು ಹಸಿವಾಗ್ತಾ ಇದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ದೇವ್ರ ಥರ ನನ್ನ ನಮ್ಮ ಮೈಸೂರಿನವರು ಅವರು ಹೇಳಿದ್ನಲ್ಲ ನಾನು, ನನಗೆ ಬಾಕಿ ಕರೆಂಟ್ treatment ಎಲ್ಲ ಅವರೇ ಮಾಡಿಸಿದ್ರು ಅಂತ. ಅದೇನೋ ಗೊತ್ತಿಲ್ಲ, ಅವತ್ತು ಮೂರು ಗಂಟೆಗೆ ಅವ್ರು ಫೋನ್ ಮಾಡಿಬಿಟ್ರು. ನಾನು ಎಷ್ಟು ಜೋರಾಗಿ ಅವ್ರನ್ನ ಬೈಕೊಂಡು, ಎಷ್ಟು ಜೋರಾಗಿ ಅತ್ತಿ ಅವ್ರನ್ನ ಕೇಳಿಕೊಂಡೆ ಅಂದರೆ, ನನಗೆ ಊಟ ಇಲ್ಲ ಆ ಥರ ಅಂತ ಎಲ್ಲ ಹೇಳ್ಕೊಬಿಟ್ಟೆ. ಅವರ ಆಮೇಲೆ ಹೇಳಿದ್ರು, ಸರಿ ಆಯಿತು, ಹತ್ತು ಗಂಟೆ ಕೆಲಸ ಬಿಟ್ಟ ತಕ್ಷಣ ಇವ್ರನ್ನ ಕಳಿಸ್ಕೊಡು ಅಂತ ಹೇಳಿದ್ರು. ಅವರು ರಾಜಾಜಿನಗರದಲ್ಲಿದ್ದರು. ನಮಗೆ ರಾಜಾಜಿನಗರ ಹೋಗ್ಲಿಕ್ಕೂ ಇವ್ರ ಹತ್ರ ದುಡ್ಡಿಲ್ಲ. ಇವ್ರು ಬಂದರು ಎಂಟು ಗಂಟೆಗೆ. ಎಂಟು ಗಂಟೆಗೆ ಬಂದಮೇಲೆ
ಅಲ್ಲಿಂದ ನಡ್ಕೊಂಡು ರಾಜಾಜಿನಗರ ಹೋಗ್ಬಿಟ್ಟು ಲಗ್ಗೆರೆಯಿಂದ.
ಎಂಟು ಗಂಟೆಗೆ ಬಂದು ಲಗ್ಗೆರೆ ಅದೇ ಪೀಣ್ಯದಿಂದ ರಾಜಾಜಿನಗರಕ್ಕೆ ಎಂಟು ಗಂಟೆಗೆ ಹೋದರು. ನನಗೆ ಅಷ್ಟೋ ತನಕ ಊಟ ಇಲ್ಲ. ಆಮೇಲೆ ಎಂಟೂವರೆ ಬಂದು ಮನೆಗೆ ಇವ್ರು ಬಂದು ನಾನು ಇವ್ರಿಗೆ ಹೇಳಿ ಇವ್ರು ಮತ್ತೆ ಅಲ್ಲಿಂದ ನಡ್ಕೊಂಡು ಹೋದರು. ಮಳೆ ಬೇರೆ, ನಡ್ಕೊಂಡು ಹೋಗಿ ರಾಜಾಜಿನಗರ ಹೋಗಿ ದುಡ್ಡು ಇಸ್ಕೊಂಡು ಮನೆಗೆ ಬರೋ ತನಕ ಹನ್ನೆರಡು ಗಂಟೆ. ಹನ್ನೆರಡು ಗಂಟೆಗೆ ಮನೆಗೆ ಬಂದು ಆವಾಗ ಅಲ್ಲಿಂದನೇ ಹೋಟ್ಲು ಹೋಟ್ಲ್ ಹೋಟ್ಲ ಸಲೇಕೆ ಆಯ್ತಲ್ಲ, ಆ ಹೋಟ್ಲಿಂದ ಊಟ ತೊಗೊಂಡು ಬಂದಿದ್ದರು.
ಹಾಂ, ಉದಚ್ಚಲಿ ಆಯಿತು.
ಆಮೇಲೆ ಊಟ ಮಾಡಿ ಆಮೇಲೆ ಗ್ಯಾಸಲ್ಲಿ ಎಷ್ಟೊಂದು ಕಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಥರ ನಿಜವಾಗ್ಲೂ ಯಾರಿಗೂ ಕಷ್ಟ ಬರಬಾರ್ದು ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ದೀವಿ. ಇವಾಗ ನೋಡಿದ್ರೆ ಮತ್ತೆ ಬೇರೆ ಎಲ್ಲ ಪ್ರಾಬ್ಲಮ್ಗಳು ನಮಗೆ ಇವಾಗ ಏನೇ ಇಲ್ಲ. ಮಕ್ಕಳು ಒಂದು ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ಬಿಟ್ರೆ ನಮ್ಮ ಫ್ಯಾಮಿಲಿ ಮತ್ತೆ ನಾನು ಗಟ್ಟಿಯಾಗಿ ನಿಂತು ಎದುರಿಸಿ ನನ್ನ ಫ್ಯಾಮಿಲಿ ನಾನು ಮತ್ತೆ ಏನು ಹೇಳ್ತಾರೆ ಸ್ಟ್ರಾಂಗಾಗಿ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ಮಕ್ಕಳು ನಮಗೆ ಇವಾಗ ಮತ್ತೆ ಸಪೋರ್ಟ್ ಮಾಡ್ತಾಯಿಲ್ಲ. ಅದೇ ಒಂದು ತುಂಬ ದೊಡ್ಡ ಯೋಚನೆ ಆಗಿರೋದು ನನಗೆ. ಕಾಯಿಲೆ ಬಂದಾಗಲೂ ನಾನು ಯೋಚನೆ ಮಾಡಿರಲಿಲ್ಲ. ಜೀವನದಲ್ಲಿ ಎಷ್ಟೇ ಒಂದು ಕಷ್ಟ ಬಂದ್ರೂ ನಾನು ಯೋಚನೆ ಮಾಡಿರಲಿಲ್ಲ. ಬಿಡು ಆಗುತ್ತೆ, ಬಿಡು ಏನೋ ಆಗುತ್ತೆ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಆದರೆ ಇವಾಗ ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ರು ಇವಾಗ ಮಕ್ಕಳೊಂದು ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ಒಂದೇ ಬೇಜಾರು ಅಷ್ಟೇ. ಹೇಳಿ, ಏನು ಹೇಳ್ತೀರಾ?
ಏನು ಹೇಳ್ಬೇಕು ಅಂತ, ಮಕ್ಕಳು ನನ್ನ ಜೊತೆ ಸಪೋರ್ಟ್ ಮಾಡಿದೆ ಅಂದರೆ ತುಂಬ ಹೆಲ್ಪ್ ಆಗ್ತಾಯಿದ್ದು ಹೆಲ್ಪ್ ಆಗ್ತಾಯಿದ್ದು.
ಜೋರ್ಸೆ ಬಾತ್ ಕರೋ.
ಬೇರೆಯವರು ವಿಡಿಯೋ ನೋಡ್ತಾಯಿದೆ, ಸಪೋರ್ಟ್ ಮಾಡಿ ನನಗೆ ನನಗೆ ಸ್ವಲ್ಪ ಮುಂದೆ ಆಗಲಿ, ಇವರಿಗೆ ಸ್ವಲ್ಪ treatment ಗೆ ಇದು ಅದು ಇರ್ತಾಯಿದೆ, ಅದು ಸ್ವಲ್ಪ ನೋಡಿಕೊಂಡು ಅದೇ ನಾನು ಎಲ್ಲರಿಗೂ ಸಪೋರ್ಟ್ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿಕೊಡಿ ನನಗೆ ಎಲ್ಲರಿಗೂ.
ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತು ನಮ್ಮ ಮನೆಯವರು ಇದ್ದರು ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಅವರು ಕೂಡ ನಿಮ್ಮೆಲ್ಲರ ಹತ್ರನೇ ಕೇಳ್ಕೊಳೋದು ಇಷ್ಟೇ, ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿ. ಮುಂದೆ ನನಗೆ ಇನ್ನೂ treatment ಎಲ್ಲ ಬೇಕಾಗಿರುತ್ತಲ್ವ, ಅದಕ್ಕೆಲ್ಲ ನನಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. Thank you friends.